ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹುಲಿ ಗ್ರಾಮದಲ್ಲಿ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಮಹಾಸ್ವಾಮಿಗಳ ರಥೋತ್ಸವವು ಅತ್ಯಂತ ವೈಭವಯುತವಾಗಿ ಜರುಗಿತು. ಶ್ರೀಮದ್ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರರಾದ ಶ್ರೀ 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 1008 ಜಗದ್ಗುರುಗಳಾದ ಡಾಕ್ಟರ್ ಚನ್ನಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮಗಳು ಬೆಳಗಾವಿ ಜಿಲ್ಲೆಯ ಎಲ್ಲ ಹರಗುರು ಚಿರಮೂರ್ತಿಗಳ ನೇತೃತ್ವದಲ್ಲಿ ಸಾಗಿತು. ಸುಜ್ಞಾನ ನಿಧಿಯನ್ನು ಅರಸಿ ಬಂದ ಭಕ್ತರಿಗೆ ಹುಲಿ ಅಜ್ಜನ ಜೋಳಿಗೆ ಜ್ಞಾನದ ಹೋಳಿಗೆ ನೀಡಿ ಆಶೀರ್ವದಿಸಿತು. ಹಾಗೂ ಬಂದ ಎಲ್ಲ ಸದ್ಭಕ್ತರಿಗೂ ತಮ್ಮ ಹಸ್ತಪುರುಷದಿಂದ ಹಾಗೂ ಶರದಿಂದ ಶ್ರೀ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಶ್ರೀ ಮಠದ ಪೀಠಾಧಿಪತಿಗಳಾದ ಶ್ರೀ ಶೋಭ್ರ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಮಾತೃ ವಾತ್ಸಲ್ಯದಿಂದ ಭಕ್ತರನ್ನು ಆಶೀರ್ವದಿಸಿದರು. ಹಾಗೂ ಗುರುವಿನ ಕೃಪೆಯಿಂದ ನಡೆದ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಂದ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡಲಾಗಿತ್ತು. ಎಲ್ಲರಿಗೂ ಸಹ ಈ ಜಾತ್ರಾ ಮಹೋತ್ಸವವನ್ನು ನೋಡಲು ಬಂದ ಭಕ್ತರಿಗೆ ಎರಡು ಕಣ್ಣುಗಳು ಸಾಲದೇನೋ ಎಂಬಂತೆ ಭಾಸವಾಗುತ್ತಿತ್ತು. ಹಾಗೂ ಮಹಾರಥೋತ್ಸವದ ಸಂದರ್ಭದಲ್ಲಿ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರರು ಭಕ್ತರ ಮನೆಗೆ ಮನೆಗೆ ತೆರಳಿ ಬರುತ್ತಿದ್ದಾರೆ ಏನೋ ಎಂಬಂತೆ ಭಾಸವಾಗುತ್ತಿತ್ತು. ಇಡೀ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಂಡು ಭಕ್ತರಲ್ಲಿ ಹುಲಿ ಅಜ್ಜನ ಅಂಗಾರ ದೇಶಕ್ಕೆಲ್ಲ ಬಂಗಾರ ಎಂದು ಘೋಷಣೆಗಳನ್ನು ತೆಗೆದರು. ಭಜನಾ ಮಂಡಳಿಯವರು ಹಾಗೂ ಎಲ್ಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾತ್ರೆಯ ಸಂಭ್ರಮವನ್ನು ಇಮ್ಮಡಿಗೊಳಿಸಿತ್ತು. ಎಲ್ಲ ಜಾತಿ, ಮತ, ಪಂಥ, ಭೇದ ಇವುಗಳೆಲ್ಲವನ್ನ ಮರೆತು ಸದ್ಗುರುವಿನ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಜಾತ್ರೆಯ ಒಂದು ಸಡಗರವನ್ನು ಕಣ್ತುಂಬಿಕೊಂಡರು.
ಪಂಚಾನನ ತನುಸೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಹುಲಿ ಮಹಾತಪಸ್ವಿ ಲೀಲಾಪುರುಷ ಬಾಲಲೀಲಾ ಸಂಗಮೇಶ್ವರರ ಜಾತ್ರೆ ಅಂದರೆ ಈ ನಾಡಿಗೆ ಒಂದು ಹಬ್ಬ. ಅಪರೂಪದ ಜಾತ್ರಾ ಮಹೋತ್ಸವ ಅನ್ನುವುದರ ಜೊತೆಗೆ ಜಾತಿ, ಮತ, ಪಂಥ, ಕುಲ, ಗೋತ್ರ ಎನ್ನದೇ ಎಲ್ಲರನ್ನೂ ಅಪ್ಪಿಕೊಂಡು ಎಲ್ಲರನ್ನೂ ಮುದ್ದಾಡಿ ಪ್ರೀತಿಯಿಂದ ನಡೀತಕ್ಕಂಥ ಜಾತ್ರೆ ಅಂತಂದ್ರೆ ಹುಲಿ ಅಜ್ಜನ ಜಾತ್ರೆ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈ ಜಾತ್ರೆಗೆ ನಾಡಿನ ಮಹಾತಪಸ್ವಿಗಳು, ಪೀಠಾಧಿಪತಿಗಳು ಆಗಿರ್ತಕ್ಕಂಥ ಶ್ರೀಶೈಲದ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಪಂಡಿತ ಸಿದ್ದರಾಮ.
ಶಿವಾಚಾರ್ಯ ಭಗವತ್ಪಾದರು ದಯಮಾಡಿಸಿ ಅವರ ಪಾದೋದಕ ಪ್ರಸಾದ ಈ ನಾಡಿನ ಸಮಸ್ತ ಜನತೆಗೆ ಮುಟ್ಟುವಂತೆ ಮಾಡಿ ಆಶೀರ್ವದಿಸಿ ಈ ಜಾತ್ರೆಯನ್ನ ಸಾಗ್ ಮಾಡ್ತಕ್ಕಂಥ ಪರಂಪರೆ ಮೊದಲಿಂದಲೂ ಕೂಡ ಪೀಠಾಚಾರ್ಯರ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥದ್ದು. ಅದಕ್ಕಾಗಿ ಈ ನಾಡಿನ ಎಲ್ಲ ಭಕ್ತರು ಕೂಡ ಈ ಹುಲಿ ಅಜ್ಜನ ಜಾತ್ರೆ ಅಂತಂದ್ರೆ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡು ಸೇವೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ 24 ಗಂಟೆಯೂ ಕೂಡ ಮಹಾದಾಸೋಹದ ವ್ಯವಸ್ಥೆ. ದಾಸೋಹ ಅಂದ್ರೆ ಹಂತಿಂಥದ್ದಲ್ಲ, ಅದು ಈ ನಾಡಿನನ್ನೇ ನಿಬ್ಬೆರಗುಗೊಳಿಸ್ತಕ್ಕಂಥ ದಾಸೋಹ ನಡೀತಕ್ಕಂಥದ್ದಾಗಿದೆ. ಅದನ್ನ ಎಲ್ಲ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಇಂದಿನ ಪೀಠಾಧಿಪತಿಗಳಾಗಿರ್ತಕ್ಕಂಥ ಉಮೇಶ್ವರ ಶಿವಾಚಾರ್ಯ ಭಗವತ್ಪಾದರು ಅದನ್ನ ಮುಂದುವರಿಸಿಕೊಂಡು ಗುರು ಪರಂಪರೆಯನ್ನ ಈ ನಾಡಿಗೆ ಬೀರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂತೋಷಲೇ ನಾವು ಇವತ್ತು ಇಲ್ಲಿ ಹೇಳ್ತಕ್ಕಂಥವರಾಗಿದ್ದೇವೆ. ಅದಕ್ಕಾಗಿ ಈ ಭಾಗದ ಎಲ್ಲ ಪರಮ ಪೂಜ್ಯರು, ಹೆಸರಾಂತ ಎಲ್ಲ ಪೂಜ್ಯರು ಕೂಡ ದಯಮಾಡಿಸಿ ಜಾತ್ರಾ ಮಹೋತ್ಸವದೊಂದಿಗೆ ಅಷ್ಟೇ ಅಲ್ಲ, ಧಾರ್ಮಿಕ ಪರಂಪರೆಯ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಡುವುದರ ಜೊತೆಗೆ ಹುಲಿ ಬಾಲಲೀಲಾ ಸಂಗಮೇಶ್ವರನ ಅಜ್ಜನ ಗದ್ದಿಗೆ ತ್ರಿಕಾಲ ಪೂಜೆಯು ಕೂಡ ಸ್ವತಃ ಉಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಡೆಸಿಕೊಡ್ತಕ್ಕಂಥದ್ದು ಒಂದು ವೈಶಿಷ್ಟ್ಯಪೂರ್ಣ. ಯಾಕಂತಂದ್ರೆ ತಮ್ಮ ಗುರುವಿನ ಗದ್ದಿಗೆ ಸೇವೆಯನ್ನ ತಾವೇ ಸ್ವತಃ ಮಾಡಿ ಎಲ್ಲರಿಗೂ ಕೂಡ ಅದನ್ನ ಮಾರ್ಗದರ್ಶನ, ಯುವ ಮಠಾಧಿಪತಿಗಳಿಗೆ ಅದೊಂದು ಗುರುವಿನ ಪೂಜೆ ನಾವೇ ಮಾಡಬೇಕಂತಕ್ಕಂಥ ಮಾರ್ಗದರ್ಶನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಇಂದಿನ ಪೀಠಾಧಿಪತಿ ಪೂಜ್ಯರು ನಡೆಸಿಕೊಡ್ತಕ್ಕಂಥವರಾಗಿದ್ದಾರೆ. ಇಂಥ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ನಾವು ಸೇವೆ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಪೂರ್ವ ಜನ್ಮದ ಸುಕೃತ ಅಂತ ಹೇಳಿ ಎರಡು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಸಂತೋಷ ಆಗ್ತದೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಓಂ ಪಂಚಾಸನಭೂತಾನ್ ಪಂಚಾಕ್ಷಮನೋಪಾನ್ ಪಂಚಶ್ರೇಷ್ಠ ಪಂಚಾಚಾರ್ಯಾನ್ ಜಗದ್ಗುರು ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಪ್ರಸಾದ ಕೂಡಿ ಅಜ್ಜನವರು ಭಾಳ ಶತಾಯುಷಿ ಮನುಷ್ಯ. ಆದರೆ ಈಗ ಜಗತ್ತಿನೊಳಗೆ ಅಂಥ ಲೀಲಾ ಪುರುಷರು, ಪವಾಡ ಪುರುಷರು ಯಾರೂ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಬಡವರ ಉದ್ಧಾರವನ್ನು ಮಾಡುವಂಥ ಶಕ್ತಿ ಆ ಗುರುವಿನಲ್ಲಿ ಐತಲ್ಲ ಹೊರ ಮತ್ತೊಬ್ಬರ ಕಡೆ ಯಾವುದೂ ಇಲ್ಲ. ಇದು ನಮಗೆ ಅತಿ ಹೆಚ್ಚಿನ ಪರಮಾವಧಿಯಲ್ಲಿ ಅಜ್ಜನ ಆಶೀರ್ವಾದ ನಮಗೆ ಸದಾ ಕಾಲ ಇರಲಿ ಎಂದು ಬೇಡಿಕೊಳ್ಳುತ್ತೇನೆ.
ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೋಲಿಯ ಜಾತ್ರೆ ಈ ಭಾಗದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿರುವಂಥ ಜಾತ್ರೆ. ಈ ಜಾತ್ರೆಯ ಸಂದರ್ಭದಲ್ಲಿ ಹಲವಾರು ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯೋದರ ಜೊತೆಗೆ ವಿಶೇಷವಾದ ಪೂಜೆ ಪುನಸ್ಕಾರ, ದಾಸೋಹ ಮುಂತಾದ ಹಲವಾರು ವಿಧಾಯಕ ಕಾರ್ಯಕ್ರಮಗಳು ಜಾತ್ರೆ ನಿಮಿತ್ತ ಹೋಲಿಯಲ್ಲಿ ನಡೀತಾ ಬರ್ತಾ ಇದ್ದಾವೆ. ಬಾಲಲೀಲಾ.